Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತಂದ್ರೆ 5 ಬಯ್ಯರ್ದ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಆ್ಯಕ್ಚುಲಿ ನಾನು ಕಾಂಡೆನೇ ವ್ಲಾಗ್ ಸ್ಟಾರ್ಟ್ ಮಲ್ಪುನ, ಬಟ್ ಎನ್ನ ಬೇಲೆ ಪೂರ ಆನಾಗ ಸುಮಾರು ಪೊರ್ತಾಂಡ. ಅಂಚದ ಇತ್ತೆ ಒಂಜಿ ಎಲ್ಯ ವ್ಲಾಗ್ ಯಾನ್ ಸ್ಟಾರ್ಟ್ ಮಲ್ತೆ. ಒಂಜಿ ಗ್ರ್ಯಾಂಡ್ ಮೆಹಂದಿ ಇತ್ತಂಡು. ಸೊ ತೀಯರ್ ನಿಕ್ಲು ಎಂಕ್ಲೆಗ್ಲ ಪೋದು ಖುಷಿ ಆಂಡ್, ಬೊಕ್ಕ ನಿಕ್ಲೆಗ್ಲ ಶೇರ್ ಮಲ್ತತೆ, ಎಂಕ್ ಮಸ್ತ್ ಖುಷಿ ಆಂಡ್. ಓಕೆ, ಇನೀತ ಒಂಜಿ ವ್ಲಾಗುಡು ಯಾನ್ ಒಂಜಿ fish ಫ್ರೈತ ರೆಸಿಪಿನ ಶೇರ್ ಮಲ್ತೊಂದುಲ್ಲೆ. fish ಫ್ರೈತ ಪಂಡ ಯಾನೊಂಜಿ ಮಸಾಲ ಕನತೆ, ಆ ಮಸಾಲದೊಂಜಿ ರೆಸಿಪಿನ ಯಾನ್ ಶೇರ್ ಮಲ್ಪುವೆ. ಓ ಮಸಾಲ ಪಂಡ ಎಸ್ ಕೆ ತಕಲ fish fry masala recipe, S K powder. So ಒಂದು ಗೌರ್ಮೆಂಟ್ ಸೀಲ್ ಆತಿನ ಒಂಜಿ ಪೊಡಿ. ಈ ಪೊಡಿ ಗೌರ್ಮೆಂಟ್ಗೆ ಟೇಸ್ಟಿಗೆ ಪೋದು ಅಲ್ಪ ಸೀಲ್ ಆದ್ ಬೈದಿನ ಒಂಜಿ ಮಸಾಲ. ಇನಿ ಯಾನಕಲ fish ಫ್ರೈತ ಮಸಾಲಾನ ಯೂಸ್ ಮಲ್ತೊಂದುಲ್ಲ. ಈ ಮಸಾಲ ಎಂಚ ಉಂಡು ಪಂದ್ ನಿಕ್ಲೆಗ್ಲ ಶೇರ್ ಮಲ್ಪೆ. ಸೊ ಅಕ್ಲ ನಂಬರ್ ಪಾಡುವೆ, ಖಂಡಿತ ನಿಕ್ಲ ಅದೇನು ಕಾಂಟ್ಯಾಕ್ಟ್ ಮಲ್ಪೊಲಿ. ಅದೇ ನಮ್ಮ ಮೀನು ಗೆತೊಂದುಲ್ಲ ಹೋಗೊತ್ತುಂಡೆ ಬಂಗುಡೆ. ಯಾ ನೀರು ಗುಚ್ಚಿನ she ಬಂಗುಡೆ. ಸೊ ಫ್ರೆಶ್ ಬಂಗುಡೆ ಮಾತ್ರ, ಎಲ್ಲಿಯ ಬಂಗುಡೆ. ಅಂಚೆನೆ ಎಂಕ್ಲೆಗ್ ನಾಲ್ ಮುರುಮೀನು ಪಾಡ್ದೇರು. ಅಂದು ಯಾನ್ ಆ್ಯಕ್ಚುಲಿ ಮಧ್ಯಾಹ್ನನೇ ಸ್ಟಾರ್ಟ್ ಮಲ್ಪೊಡು ಒಂದು ವ್ಲಾಗ್ ಎನ್ನಿಯ. ದಾಯೆ ಪಂಡ ಮೇರು ಕಜಿಪು ಕನನಾಗ 12 ಗಂಟೆ ಆತಂಡು. 12 ಗಂಟೆ ತೋಕ ಯಾನ್ ವೀಡಿಯೋ ಮಲ್ತದ್ದು ಕಜಿಪು ಏಪ ಮಲ್ಪುನು ಪಂಡ್ದು. ಸೊ ಬಯ್ಯಗ್ ಮೀನ್ದ ಒಂದು ಕಜಿಪಾತಂಡು ಫ್ರೈತ ರೆಸಿಪಿನ ಶೇರ್ ಮಲ್ಪುಕಂದು. ಇನಿ ಎಂಕ್ಲೆಗ್ ಭಾರಿ ಟೇಸ್ಟ್ ಒಂಜಿ ಕಜಿಪು, ತುಳುನಾಡ್ದ ಕಜಿಪು, ಬಟಾಟೆ ಎಲ್ಲ, ಸಾರಿ, ತೌತೆಲ ಎಟ್ಟಿಲ. ಸೊ ಖಾಲಿ ಎಟ್ಟಿ ಮಲ್ಪುನೆಕ್ ಐಕ್ ಒಂಜಿ ಬೆರಕೆ ಪಾಡ್ದು ಮಲ್ತುಂಡಂತೆ ಐತ ಒಂಜಿ ಪುಲ್ಪನೆ ಉಂಡತೆ. ಆಹಾ, ಒಂಜಿ ಐತ ಪರಿಮಳ ನಲ್ಲ ಪೋತಿಜಿ ಆತ್ ಒಂಜಿ ಶೋಕದ ಒಂಜಿ ಕಜಿಪು ತೌತೆಲ ಎಟ್ಟಿಲ. ಐಕ್ ಬಟಾಟೆ ಎಲ್ಲ ಪಾಡೊಲಿ. ಬಟ್ ಎನ್ನ ಹಸ್ಬೆಂಡ್ ಒತ್ತಿನಾನೆ ಮಲ್ಲ ಬಂಗ ಪಂಡ ಯಾನ್ ಐಕ್ ತೌತೆ ಪಾಡುವೆ ಪಂದ್, ಯಾನ್ ಐಕ್ ತೌತೆ ಪಾಡುವೆ ಕನಲೆ ಪಂದ್ ಪನ್ನಾಗ ಆರ್ ಆವು ಪಂಡೇರು. ಇಜ್ಜಿನ ಏಪಲ ಪನ್ಪುಜಿರಿ ತ ಎಂಕ್ಲೆಗ್ ಪಂಡ ಹರೆಗ್ ಮೀನ್ ಕಜಿಪುಗು ಪಂಡ ಇಂಚ ನಾನ್ ವೆಜ್ಜಿಗೆ ತರಕಾರಿ ಪಾಡ್ರೆ ಅರೆಗ್ ಇಷ್ಟ ಆಪುಜಿ. ಸೊ ಇನಿ ದಾದನ ಒತ್ತೊಂಡೇರು. ಅಂಚ ಎಂಕ್ಲ ಕಜಿಪುಲ ರೆಡಿ ಆತ.
ಮಧ್ಯಾಹ್ನ ಮಲ್ದಿನ ಕಜಿಪು ಖಾಲಿ ಆತಂಡು. ನೆಟ್ ಎಟ್ಟಿನ ಎಂಕುಲು ಜಪ್ಪೊಡೆ ಎಟ್ಟಿಜ್ಜಿ ಅಲೆ ಒಲ್ಪ ಅಲ್ಪ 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 ಒಂಜೊಂಜಿ ತೋಜುನ ಆತೆ. ಎಟ್ಟಿ ಪೂರ ಮಧ್ಯಾಹ್ನ ಖಾಲಿ ಮಲ್ದ. ಅಂಚೆನೆ ನುಪ್ಪುಲ ಒಂತೆಪ್ಪುನು.
ಅಂಚೆನೆ ನುಪ್ಪುಲ ಒಂತೆಪ್ಪುನು. ಎಂಕ್ಲ ಎಡ್ಡೆ ಕಜಿಪು ಅಂಡ ರಡ್ಡ್ ಸಲಿ ಬ್ಯಾಟಿಂಗ್ ಆಪುಂಡು. ಅಂಚ ಗಹನ್ಲ ಇತ್ತೆ ಜೆತ್ತುಲಾಕದೆ ಯಾನ್ ಉಣ್ಪೆಮ್ಮ ಪಂದ್ ಒಣಸ್ ಮಲ್ತೊಂದುಲ್ಲೆ. ಯಾನ್ಲ ಜೆತ್ತುಲಾಕದ ಹೊರ ಉಂಡೆ. ಸೊ ಇತ್ತೆ ನಮ ರಪ್ಪ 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 ಏನ ಮಲ್ಪುಗ ಪಂಡ ನೀನು ಕಟ್ಟು ಪಾಡ್ದು ತಿಕ್ಕುವ ಯಾನ್.
ಓಕೆ, ಮೀನು ಪೂರ ಏನು ಕಟ್ ಮಲ್ತದ ರೆಡಿ ಮಲ್ತಿಯೆ. ನೆಕ್ ಕಟ್ ಮಲ್ದಿಜ್ಜಿ, ದಾಯೆ ಪಂಡ ಒಂದು ಚೊಲ್ದಿನಿ ಅತೆ. ಸೊ ಅಂಚದ ಮಸಾಲ ಒಯ್ಪುಂಡು. ಬಂಗುಡೆಗ್ ಮಾತ್ರ ಕಟ್ ಮಲ್ತೆ, ಮಸಾಲೆ ಒಯ್ಪಟ್ ಪಂದ್. ಸೊ ತುಲೆ ಎಸ್ ಕೆ ಪೌಡ್ರ್ ಮಸಾಲ ಪಾಡ್ರೆ.
fish ಫ್ರೈತ ಸ್ವಚ್ಛಗೊಳಿಸಿದ ಮೀನಿಗೆ ನಿಂಬೆ ರಸ, ಉಪ್ಪು ಸೇರಿಸಿ ಬೇಕಾದಷ್ಟು ಮಸಾಲೆ ಹುಡಿ ಹಾಕಿ ಮಿಕ್ಸ್ ಮಾಡಿ 21 ನಿಮಿಷ ಇಡಿ. ಆನಂತರ ತವಾ ಫ್ರೈ ಮಾಡಿ. ಡೀಪ್ ಫ್ರೈ ಬೇಕಾದಲ್ಲಿ ಮಸಾಲೆಗೆ 1 ಚಮಚ ಕಾರ್ನ್ಫ್ಲೋರ್ ಪುಡಿ ಮಿಕ್ಸ್ ಮಾಡಿ ಎಂದುಂಡು. ಅರ್ಥನೇ ಕಾಂಟ್ಯಾಕ್ಟ್ ನಂಬರ್ಲ ಉಂಡು ಮುಲ್ಪ. ಸೊ ನಮ ಇನಿ ತವಾ ಫ್ರೈ ಮಲ್ತೊಂದುಲ್ಲ, ಅಂಚಾದ್ ನಮ್ಮ ಕಾರ್ನ್ ಫ್ಲೋರ್ ಪಾಡ್ರೆ ಇಜ್ಜಿ ಪಂತೇರು. ಸೊ ಅಂಚಾದ್ ನಮ್ಮ ಮಸಾಲೆಗ್ ಒಂತೆ ಎನ್ನಡ ನಿಂಬೆ ಇಪ್ಪುಡ ಇಜ್ಜಿ, ಅಂಚಾದ್ ಯಾನ್ ವಿನೆಗರ್ ಪಾಡೊಂದುಲ್ಲೆ. ಸೊ ಉಪ್ಪು ಪಾಡ್ದು ಮೀನನ್ನು ಮಿಕ್ಸ್ ಮಲ್ತೀಕ. ಓಕೆ, ಈತ್ ಮಸಾಲೆ ಯೂಸ್ ಮಲ್ದೇನೆ ಒಂಚೂರು ವಿನೆಗರ್ ಪಾಡೊಂದುಲ್ಲ ಯಾನ್. ರುಚಿಗೆ ತಕ್ಕ ಮಿಕ್ಸ್ ಮಲ್ಪುಗ. ಓಕೆ, ತುಲಿ ಈ ಹದಕ್ ಮಲ್ತೆ. ಸೊ ನನ್ನ ಮೀನನ್ನು ಪಾಡ್ದು ಮಿಕ್ಸ್ ಮಲ್ತಿಕ. ಉಪ್ಪು ಪೂರ ಕರೆಕ್ಟ್ ಉಂಡ ತೂದು ಬೊಕ್ಕ ಪಾಡೋಡು, ಮಿಕ್ಸ್ ಮಲ್ಪೊಡು. ದಾಯೆ ಪಂಡ ಉಪ್ಪು ನೆಕ್ ನಮನೆ ಪಾಡೋಡು ಅಂಚಾದ್. ಮಸಾಲೆ ಪೂರೆಕ್ಲ ಪಾಡ್ದು ಲಾಯ್ಕ್ ಮಲ್ತಿಗೆ ಕಲರ್ ಲಾತೆ ಲಾಯ್ಕ್ ಉಂಡು. ಸೊ ಟೇಸ್ಟ್ಲ ಎಡ್ಡೆ ಪುಂದು ಯಾನಿನ್ವೆ. ಸೊ ನೇನು ಬೊಕ್ಕ ಫ್ರೈ ಮಲ್ಪುಗ.
ಓಕೆ, fish ಫ್ರೈತ ಮಸಾಲ ಪೂರ ರೆಡಿ ಮಲ್ತೆ. ಯಾನೊಂಜಿ ರೀಲ್ಸ್ ಮಲ್ಪೊಡು ಒಂದೇನಿಯೆ. ಸೊ ರೀಲ್ಸ್ಗ್ ಮಸ್ತ್ ಕಷ್ಟ ಉಂಡು ಮಲ್ಪರೆ. ಆಂಡಲ ಒಂಜಿ ಕೆಲವುದ ರೀಲ್ಸ್ ಯಾನ್ ಆಡ್ದೀತೆ ಇನ್ಸ್ಟಾಗ್ರಾಮ್ ಪೋದು. ಪಂಡ ಎಂಕ್ ಏನ ಸೂಟ್ ಆಪುಂಡು ಯಾನ್ ಅವಿನ್ ಮಲ್ಪುನು. ಪಂಡ ಎಂಕ್ ಒಟ್ರಾಸಿ ಮಲ್ಪರ್ಲ ಇಷ್ಟ ಇಜ್ಜಿ. ಅಂಚಾದ್ ಒಂಜಿ ರೀಲ್ಸ್ ನಾಡ್ದೀತೆ. ಸೊ ಐಕಿತ್ತೆ ಸೀರೆ ತುತ್ತೋಡು ಎಂಕ್ ಅವೇ ಮಂಡೆ ಬೆಚ್ಚ ಸೀರೆ ಆಂಡ್ಲ ಉಂಡು, ಐಕ್ ಸರಿ ಆಪಿನ ಒಂಜಿಲ ಬ್ಲೌಸ್ ಇಜ್ಜಿ. ಸೊ ಬೊಕ್ಕ ಎಂಕ್ ಅವು ಆ್ಯಕ್ಟಿಂಗ್ ದ ಡೈಲಾಗ್ ಉಂಡತೆ, ಅವು ಬಾಯಿ ಪಾಠ ಕಲ್ಪೊಡು. ಸುಮಾರು ಉದ್ದದ ಡೈಲಾಗ್ ಉಂಡು, ಅಂಚಾದ್ ಐನ್ ಬರೆದು ಕಲ್ಪೊಡು. ತೂಕ ಮಲ್ಪುವೆ, ಆಯ್ನಾತ್ ಬೇಗ ಯಾನ್ ಅಪ್ಲೋಡ್ ಮಲ್ಪುವೆ. ಇನಿಲ ಮಲ್ಪೆರೆ ಯಾವು. ಸೊ ಎಲ್ಲೆಲ್ಲ ಪಾಡ್ರೆಲ ಯಾವು ತೂಕ ಪಂಡ ಪರ್ಫೆಕ್ಟ್ ಆವಡತೆ ಅಂಚಾದ್. ಓಕೆ, ಸೊ ರೆಡಿ ಹಾಕರಪ್ಪ ರೀಲ್ಸ್. ಫೈನಲಿ ಯಾನ್ ಸೀರೆ ತುತ್ತಿಯೆ. ಯಾನ್ ಇಂಚ ನೀನೆ ಮಿತ್ತ ಪಾಡಿಯೆ ಮುಲ್ಪ ಇಂಚ. ಸೊ <laughs> ಸೀರೆ ತುತ್ತಿನ ಕರೆಕ್ಟ್ ಆಯ್ಜಿ, ಬಟ್ ಆಂಡಲ ಓಕೆ, ಒಂಜಿ ಒಂಜಿ ತಮ್ಮೆಟ್ಟಿಗೆ ಓಕೆ ನಾಂಡ್. ಸೊ ಉಂದು ಉಂದು ಎಂಚ ಪಂಡ ಉಂದು ಫುಲ್ ಬುಡ್ರೆ ಅತ್ತು, ಉಂದು ಇಂಚ ಪಾಡ್ಯರ ಇಂಚ ಪಾಡುವರತ್ತ ಅಂಚ. ಸೊ ಏನು ಗೆಪ್ಪುಗನ ಏನಂದು ಗೊತ್ತುಜಿ. ಸರಿಯಲ್ಲ ಒಪ್ಪಡ ಪಿರವು ಕೈ ಎಕ್ಕು ಜೊತೆ ಅಂಚ ಪಿನ್ ಓಡಿ ಓಡಿ ಪೋಪಿ.
ಸೊ ನನ್ನ ರಪ್ಪ ನಮ್ಮ ರೆಡಿ ಅಕ್ಕ. ಪೌಡ್ರ್ ಪೂರ ಏನೇ ಕಡೆ ಆಲ್ರೆಡಿ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ಪುನಗನೆ ಪಾಡಿಯ. ಜಸ್ಟ್ ಒಂಜಿ ಮೇಲ್ ಮೇಲ್ಗೆ ಪಾಡ್ಗ ಅಂದು ಹೇರ್ ಇತ್ತೆ ಉಂದು ಮಲ್ಪೊಡು. ಎಂಚ ಪಂಡ ದಾದ ಒಂಜಿ ನೇಕ್ ರೋಡ್ ಏನ ಪಂಡ ಸೂಡಿ ಸೂಡಿ ತೇನ್ನ ಬರ್ಪುಂಡ ಇಜ್ಜ ಗೊತ್ತುಜ್ಜಿ ತೂಕ. ಸೊ ಉಂದು ಇಂಚಿನ ಗೊತ್ತುಂಡೆ, ಒಂಜಿ ಮಲ್ಲ ಮಗನ ಪಾರ್ಟ್ ಪಂಡ ಯಾನ್ ಅಮ್ಮನ ಪಾರ್ಟ್. ಮಲ್ಲ ಒಂಜಿ ಮಗೆ ತಪ್ಪು ಮಲ್ತಿಪ್ಪೆ. ಸೊ ಅಂಚಾದ್ ಮಗಕ್ ನೆರ್ಪುನು ಪೊಲೀಸಿಗೆ ಪತ್ತು ಕೊರ್ಪಿನ ಒಂಜಿ ಕಾನ್ಸೆಪ್ಟ್. ಸೊ ಐಕ್ ಒಂಚೂರು ಓಲ್ಡ್ ಪಂಡ ಏಜ್ಡ್ ಬೋಡು ಕ್ಯಾರೆಕ್ಟರ್. ಸೊ ಅಂಚಾದ್ ಇತ್ತೆ ಎಂಕ್ ಏಜ್ದ ಕ್ಯಾರೆಕ್ಟರ್ ನೆಕ್ ಪೂರ ಉಂದು ಪಾಡೊಡು ಆಪುಂಡು. ಬಟ್ ಎನ್ನಡ ಅವು ಪೂರ ಇಜ್ಜಿ. ಸೆಕೆ ದಾದ ಮಾರ್ರೆ. ಗೊತ್ತಾಪುಂಡ? ಸ್ಟಿಕ್ಕರ್ ಒಂತೆ ಮಲ್ಲ ದೀವೊಡು, ರೆಡ್ ಕಲರ್ದ. ನಮ್ಮಡ ಇಜ್ಜಿ ಸ್ಟಿಕ್ಕರ್. ತುಕ ಒಂದು ತರೆ ಕಟ್ಟುವೆ ನೂರಪ್ಪ. ಫೈನಲಿ ಯಾನ್ ರೆಡಿ ಆಯೆ. ಸೊ ಇತ್ತೊಂಚೂರು ನೆಕ್ ಪ್ರಸಾದ ಪಾಂಡ ಎನ್ನ ರೆಡಿ ಆಂಡ್ ಪೂರ. ಒಂದು ಎಂಕ್ ಸೂಡಿ ಪಾಡ್ರೆ ಆಯ್ಜಿ. ಸೂಡಿ ಪಂಡ ಮುಲ್ಪ ಎಂಕ್ ಅವು ಕುಜಲ್ ಬತ್ತಿಜಿ. ಸೊ ಬೊಕ್ಕ ಒಂಥರ ಲಕ್ಕದ ಕುಲ್ಲಾಕ ತೋಜಿನಿ. ಸೊ ಅಂಚಾದ್ ಯಾನ್ ಜಸ್ಟ್ ಈ ಟೈಪ್ ರೆಡಿ ಆಯೆ. ಓಕೆ, ರಪ್ಪ ಯಾನ್ ವೀಡಿಯೋ ಮಲ್ಪುವೆ.
ಏನೋ ಹಾಗ್ ನೋಡ್ತಾ ಇದೀಯಾ? ನಿನ್ನ ಯೋಚನೆಯಲ್ಲಿ ನಿಮ್ಮಮ್ಮ ಹಾಸಿಗೆ ಹಿಡಿದು ಬಿಟ್ಟಿದ್ದಾಳೆ ಅಂತನಾ?
ಮತ್ತೆ ನಿನ್ನ ಹೆಸರು?
ರುಕ್ಕು.
ಅದು ನಿಮ್ಮ ಅಪ್ಪ ಅಮ್ಮ ಇಟ್ಟಿದ್ದು. ನಾನ್ ನಿನ್ನ ಕರೆಯೋದು ರಾಗಿ ಮುದ್ದೆ ಅಂತಾನೆ.
ಇನ್ನೊಂದ್ಸಲ ನೀ ರಾಗಿ ಮುದ್ದೆ ಅಂತ ಕರೆದ್ರೆ.
ಓಕೆ, ಫೈನಲಿ ಎನ್ನ ರೀಲ್ಸ್ ಬ್ರಾಂಡ್ ಏತ್ ಟೇಕ್ ದೆತ್ತಂದು ದೇವರಿಗೆ ಗೊತ್ತು. ಪಂಡ ಪಪ್ಪ ಗಹನ್ ಮಸ್ತ್ ಹೆಲ್ಪ್ ಮಲ್ದೆ ಎಂಕ್. ಒಂಜಿ ಎನ್ನ ಒಂಜಿ ವೀಡಿಯೋದನೆ ಒಂಜಿ ಮೊಬೈಲ್ ಉಂಡು. ಸೊ ನೆಟ್ ಯಾನ್ ಇನ್ಸ್ಟಾಗ್ರಾಮ್ ಹುಡ್ದು ಈ ಇನ್ಸ್ಟಾಗ್ರಾಮ್ಗೆ ಸೆಂಡ್ ಮಲ್ಪುನು. ಸೆಂಡ್ ಮಲ್ತದ್ದು ನೆಟ್ ವೀಡಿಯೋ ಮಲ್ಪುನು. ಎನ್ನ ಮೊಬೈಲ್ ನೆಟ್ ಐತ ವೀಡಿಯೋಸ್ ತಿದ್ದು ಯಾನ್ ವೀಡಿಯೋಸ್ ಮಲ್ಪುನು. ಸೊ ಮಸ್ತ್ ಕಷ್ಟ ಆಪುಂಡು. ಏರಂಡ್ಲ ಬೋಡು ಗಹನ್ ಮಲ್ಲ ಬೊಕ್ಕಣೆ ಎಂಕ್ ಈಸಿ ಆಪುಂಡು. ಸೊ ಇತ್ತೆ ಮಸ್ತ್ ಕಷ್ಟ ಆಪುಂಡು ಎಂಕ್ ವೀಡಿಯೋ ಮಲ್ಪರೆ. ಆಂಡಲ ಏತ್ ಟೇಕ್ಸ್ ತೆತ್ತಂದು ಪಂಡ್ರೆ ಬಲ್ಲಿ. ಸೊ ಎನ್ನ ಬೆಸ್ಟ್ ಮಲ್ದ ಯಾನ್ ಯಾನ್ ಎನ್ನುವೆ. ನಲ್ಲ ಶೋಕ್ ಮಲ್ಪೊಡು, ಬಟ್ ಎಂಕ್ ಕ್ಯಾಮರಾ ಪತ್ತನಕುಲು ಏರ್ಲೆಜ್ಜರತೆ. ಅಂಚಾದ್ ಒಂಜಿ ಅಂಚಾದ್ ಒಂತೆ ಒಂಚೂರು ಕಷ್ಟ ಆಪುಂಡು. ಸೊ ತೂಲೆ, ನಿಕ್ಲೆಗ್ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಮಲ್ಪುಲೆ. ಯಾನ್ ಇನಿ ಆಯ್ನಾತ್ ಬೇಗ ಯಾನ್ ಐನ್ ಇನ್ಸ್ಟಾಗ್ರಾಮ್ಡ್ ಅಪ್ಲೋಡ್ ಮಲ್ಪುವೆ, ಬೊಕ್ಕ ಯಾನ್ ಯೂಟ್ಯೂಬ್ಗ್ ಶೇರ್ ಮಲ್ಪುವೆ.
ಓಕೆ, ಗಂಟೆ ನೆನ್ಮ ಇತ್ತೆ ಯಾನ್ ಮೀನು ಕೈಪರೆ ಬರೆ. ಸೊ ಅವೇ ಸಡುಲ್ಲ ಯಾನ್ ಸೀರೆ ಮಾತ್ರ ಚೇಂಜ್. ಓಕೆ, ಒಂದು ಯಾನ್ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಲ್ತೆ. ಎಂಕ್ ಆ್ಯಕ್ಟಿಂಗ್ ಪಂಡ ಮಸ್ತ್ ಇಷ್ಟ. ಪಂಡ ಒಂಜಿ ಎಲ್ಲೆಲ್ಯ ಪಾತ್ರ ಕೊರ್ಂಡ, ಅವ್ಲು ವಿಲನ್ ಪಾತ್ರ ಕೊರ್ಂಡ ಎಂಕ್ ಮಸ್ತ್ ಇಷ್ಟ. ದಾಯೆ ಪಂಡ ಎಂಕ್ ವಿಲನೆ, ಎನ್ನ ಮೋನೆಗ್ ವಿಲನೆ ಸೂಟ್ ಆಪುಂಡು. ಸೊ ಇನ್ನೊಂಜಿ ಮಲ್ತೆ ಯಾನ್ ವೀಡಿಯೋ. ಸೊ ಆಯ್ನಾತ್ ನಿಕುಲು ಐನ್ ಶೇರ್ ಮಲ್ಪುಲೆ, ಸೊ ಎಂಕ್ ಸಪೋರ್ಟ್ ಮಲ್ಪುಲೆ. ಓಕೆ, ಇತ್ತೆ ಮೀನು ಕೈಪುಗ. ಸೊ ಮೊಕುಲು ಇಜ್ಜೆರ್, ಮೊಕುಲು ಒಂಜಿ ಸೋರ್ತಿಗ್ ಪೋಯೆರ್ ಮೇರ್ನ ರಿಕ್ಷಾದಾರ್ನ ಇಲ್ಲಗ್. ಸೊ ಅಂಚಾದ್ ಇತ್ತೆ ಅಕುಲು ಬರ್ಪೆ ಪಂಡೇರ್, ಎಂಕ್ಲ ಮೀನು ಕೈತ್ ದೀಲ ಪಂದ್ ಒಂಜೊಂಜಿ ತಿನಿಯರೆ. ಸೊ ಪಂಡ ಪೊಡಿ ಪೊಸತ್ತತೆ. ಸೊ ಅಂಚಾದ್ ಅಕ್ಲ ಅರೆಗ್ಲ ಒಂಜಿ ಟೇಸ್ಟ್ ಆಯೆರೆಗೋಸ್ಕರ ದೀಲ ಪಂಡೇರ್. ಸೊ ಅಂಚಾದ್ ಇತ್ತೆ ನಾಲ್ ಮೀನು ಮಾತ್ರ ಕೈತೊಂದುಲ್ಲೆ, ಜಾಸ್ತಿ ಮೀನು ಕೈತೊಂದಿಜ್ಜಿ. ಸೊ ಎಲ್ಲೆಗ್ ದೀಪೆ ಯಾನ್. ಓಕೆ, ತವಾಗೆ ತೊಂದೆ ಯಾನ್. ಏನಂತೆ ಬೇವ್ರೆ ಪಡೊಂದುಲ್ಲೆ ಮೇಲ್ಗ್. ಯಾನ್ ಮುಲ್ಪ ರಡ್ಡ್ ಬಂಗುಡೆ, ಮೂಜಿ ಬಂಗುಡೆ ಕೈಪೆ, ಒಂಜಿ ಮೂರು ಕೈಪೆ. ಇಜ್ಜಿಂಡ ರಡ್ಡ್ ಬಂಗುಡೆ ರಡ್ಡ್ ಮೂರು ಕೈಪೆ. ಐತ ಪರಿಮಳ ಘಮ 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 ಬರೊಂದುಂಡು. ಸಣ್ಣ ಮಲ್ಪುನನೇ ಕಷ್ಟ. ಯಾನ್ ಜಾರುಂಡು ಪೋಪೆನ್ ಅಡ್ಡ ಒಟ್ಟಿಗೆ ದಿಕ್ಕುದೊಂಡ ಆತು.
ಓಕೆ, ಮೊಕಲ fish the fry ತ ಪೊಡಿ S K masala powder. So S K masala home product. ಖಾಲಿ fish fry ತಾನೇ ಅತ್ತು. ಸೊ ಮೊಕಲ ಖಾಲಿ fish fry ತಾನೇ ಅತ್ತು. ಇಲ್ಲಿ ಮೀನು ಸಾರದಲ್ಲ ಉಂಡು. S K powder, S K masala powder ಮೀನು ಸಾರದೆಲ್ಲ ಉಂಡು. ಸೊ ತರಕಾರಿ ಸಾಂಬಾರ್ದೆಲ್ಲ ಉಂಡು. ಮುಲ್ಪ ಚಿಕನ್ ಸುಕ್ಕದೆಲ್ಲ ಉಂಡು. ಬೊಕ್ಕ ಮಟನ್ ಸಾರ್ದೆಲ್ಲ ಉಂಡು. ಪ್ರತಿ ಒಂಜಿ ನಿಕ್ಲೆಗ್ ಓ ಪೊಡಿ ಬೋಡು ಪೂರ ಒಂಜಿ ಕಜಿಪುದೆಲ್ಲ ಪೊಡಿಲ ತಿಕ್ಕುಂಡು. ನಿಕ್ಲೆಗ್ ಈ ಮಸಾಲ ಪೊಡಿ ಬೋಡಿತ್ತಂಡ ಯಾನ್ ಮುಲ್ಪ ನಂಬರ್ ಬರೊಂದುಂಡು. ಸೊ ನಿಕ್ಲೆ ನಿಕ್ ಕಾಲ್ ಮಲ್ಪೊಲಿ. ಸೊ ಅಕ್ಲ್ನ ಆಯ್ನತ್ ಬೇಗ ಆನ್ಲೈನ್ ಎಲ್ಲ ಈ ಒಂಜಿ ಪೌಡ್ರ್ ತಿಕ್ಕುಲಕ ಮಲ್ಪುವೆರ್ಗೆ. ಸೊ ಅಂಚಾದ್ ಯಾನ್ ಟೇಸ್ಟ್ ಮಲ್ತ್ ಪನ್ಪೆ ಮೀನ್ದ. ಎಂಕ್ಲ ಕ್ಯೂರಿಯಾಸಿಟಿ ಉಂಡು, ಎಂಚ ಉಂಡು fish ಫ್ರೈತ ಪೊಡಿ ಪಂದ್. ಮಸ್ತ್ ಸೋಕು ಕಲರ್ಲ ಬೈದುಂಡು. ಓಕೆ, ಎಂಕಲ fish fry ಕೈಟ್ ರೆಡಿ ಉಂಟು. ಸೊ ಯಾನ್ ಟೇಸ್ಟ್ ಮಲ್ತ್ ಪನ್ಪೆ ಎಂಚ ಉಂಡು ಪಂದ್. ಪರ್ಫೆಕ್ಟ್ ಪರ್ಫೆಕ್ಟ್ ಉಂಡು, ಮಸ್ತ್ ಲಾಯ್ಕ್ ಉಂಡು. ಮಸಾಲ ಪೊಡಿನ ಖಂಡಿತ ನಿಕುಲ ಟ್ರೈ ಮಲ್ಪೊಡು, ಮಸ್ತ್ ಲಾಯ್ಕ್ ಉಂಡು. ಮೀನ್ಲ ಫ್ರೆಶ್ ಉಂಡು, ಮಸಾಲ ಮಸ್ತ್ ಲಾಯ್ಕ್ ಉಂಡು. ಸೊ ಯಾನು ನಿಕ್ಲೆ ಪಂಡೆ ರೆಸಿಪಿದಲ್ಲ ನಿಕ್ಲೆಗ್ ಪೊಡಿ ತಿಕ್ಕೊಡು. ಸೊ ಕಾಂಟ್ಯಾಕ್ಟ್ ಮಲ್ತರ್ನಾಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ನಂಬರ್ ಪೊಡೆ, ಎಸ್ ಕೆ ಮಸಾಲ ಪೌಡರ್ ಪಂಡ್ದು. ಸೊ ನಿಕುಲ ಪ್ರತಿಯೊಂಜಿ ರೆಸಿಪಿಲ ಎಂಜಾಯ್ ಮಲ್ಪೊಲಿ ಪನೊಂದು ಇನಿತ ವ್ಲಾಗ್ನ ಏನು ಮಲ್ಪೆ. ಇನಿತ ಈ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲಿ, ಸಬ್ಸ್ಕ್ರೈಬ್ ಮಲ್ಪಲಿ. ನಮಸ್ತೆ.